ಭಾರತ ಗೋ ತಳಿಗಳ ಬಗ್ಗೆ ಪ್ರಚಾರ ನೀಡುವ ಸಲುವಾಗಿ ರಾಜ್ಯದಲ್ಲಿ ನಂದಿ ರಥಯಾತ್ರೆ ನಡೆಯುತ್ತಿದ್ದು, ಮಾರ್ಚ್ 3, 4, 5ರಂದು ಮಂಡ್ಯ ಜಿಲ್ಲೆಯಲ್ಲಿ ಯಾತ್ರೆ ಸಂಚರಿಸಲಿದೆ. ಇದರ ಅಂಗವಾಗಿ ಜನವರಿ 12ರಂದು ಸಂಜೆ 4ಕ್ಕೆ ನಾಗಮಂಗಲ ತಾಲೂಕಿನ ಬೆಂಡಿಗನವಿಲೆ ಗ್ರಾಮದಲ್ಲಿ ನಂದಿಗಳ ಭವ್ಯ ಮೆರವಣಿಗೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಅಂತ ಶ್ರೀ ಲಕ್ಷ್ಮೀ ಗೋಮಾತಾ ಮಂದಿರದ ಸಂಸ್ಥಾಪಕ ಹಾಗೂ ನಾಗಮಂಗಲ ಗೋಸೇವಾ ಪ್ರಮುಖ ಶಶಿಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನಾ ಆಶ್ರಯದಲ್ಲಿ ಗೋಸೇವಾ ಗತಿವಿಧಿಯ ಸಹಕಾರದಿಂದ ಶ್ರೀ ಲಕ್ಷ್ಮೀ ಗೋಮಾತಾ ಮಂದಿರ ಪಂಚಗವ್ಯ ಉತ್ಪನ್ನ ಕೇಂದ್ರದ ನೇತೃತ್ವದಲ್ಲಿ ನಂದಿಯಾತ್ರೆ ನಡೆಯುತ್ತಿದ್ದು, ಗೃಹ ಬಳಕೆಯ ಗವ್ಯೋತ್ಪನ್ನಗಳ ತಯಾರಿಕೆಯ ತರಬೇತಿ ನೀಡುವ ಉದ್ದೇಶ ಹೊಂದಿದ್ದು, ದೇಶಿ ಗೋತಳಿಗಳನ್ನು ಉಳಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು. ಜನವರಿ 12ರಂದು ಬೆಂಡಿಗನವಿಲೆ ಗ್ರಾಮದಲ್ಲಿ ನಂದಿಗಳ ಭವ್ಯ ಮೆರವಣಿಗೆ ಜೊತೆಗೆ ವಿಷ್ಣು ಸಹಸ್ರನಾಮ ಪಠಣ ಮತ್ತು ಅಗ್ನಿಹೋತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಲೆನಾಡು ಗಿಡ್ಡ ಗವ್ಯೋತ್ಪನ್ನ ಸಹಕಾರ ಸಂಘವನ್ನು ಉದ್ಘಾಟಿಸಲಾಗುತ್ತೆ ಅಂತ ಹೇಳಿದರು.
ಕರ್ನಾಟಕ ರಾಜ್ಯಾದ್ಯಂತ ನಂದಿ ರಥಯಾತ್ರೆ ಅಂತ ಕಾರ್ಯಕ್ರಮ ಶುರುವಾಗಿದೆ. ನಂದಿ ರಥಯಾತ್ರೆಯ ಬಹಳ ಮುಖ್ಯ ಉದ್ದೇಶ ಏನಪ್ಪ ಅಂತ ಅಂದರೆ, ಭಾರತೀಯ ಗೋತಳಿಗಳು ಉಳಿಬೇಕು. ಭಾರತೀಯ ಗೋತಳಿಗಳ ಬಗ್ಗೆ ಎಲ್ಲ ಕಡೆಯೂ ಒಂದು ಪ್ರಚಾರವನ್ನು ನೀಡಿ, ಅದರ ಒಟ್ಟಿಗೆ ಭಾರತೀಯ ಗೋತಳಿಗಳಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಕೆಲವರು ಸಾಕೋದಕ್ಕೆ ಆಸಕ್ತಿ ತೋರೋದಿಲ್ಲ. ಅಂಥವ್ರಿಗೆ ಗವ್ಯೋತ್ಪನ್ನಗಳನ್ನು ಕಲಿಸ್ಬೇಕು ಅಂತ. ಗವ್ಯೋತ್ಪನ್ನ ಅಂತಂದರೆ ಒಂದು ಗೋಮಯದಿಂದ ಧೂಪ, ದೀಪ, ಸೋಪು ಮತ್ತು ಈ ಥರ ಅನೇಕ ವಸ್ತುಗಳು, ಮನೆಯ ಅಲಂಕಾರಿಕ ವಸ್ತುಗಳು ಉತ್ಪನ್ನ ಆಗ್ತಾ ಇದೆ. ಈಗ ವಿಶೇಷವಾಗಿ ಗೋಮಯದ ಪೈಂಟಿಂಗ್ ಸಹ ನಡೀತಾ ಇದೆ. ಈ ರೀತಿಯ ಗವ್ಯೋತ್ಪನ್ನಗಳನ್ನು ಜನರು ಹೆಚ್ಚು ಬಳಕೆ ಮಾಡಿದ್ದೇ ಆಯಿತು ಅಂತ ಅಂದರೆ ಭಾರತೀಯ ಗೋತಳಿಗಳು ಉಳಿತದೆ ಅನ್ನೋದು ಈ ಒಂದು ನಮ್ಮ ನಂದಿ ರಥಯಾತ್ರೆಯ ಬಹಳ ಮುಖ್ಯ ಉದ್ದೇಶ ಆಗಿರ್ತದೆ. ಈ ನಂದಿ ರಥಯಾತ್ರೆ ಮಾರ್ಚ್ 3, 4, 5 ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸಂಚರಿಸೋದಿದೆ. ಅದರ ನಿಮಿತ್ತ ದಿನಾಂಕ 12ನೇ ತಾರೀಕು ಬಿಂಡಿಗನವಿಲೆ, ನಾಗಮಂಗಲ ತಾಲೂಕು ಬಿಂಡಿಗನವಿಲೆ ಗ್ರಾಮದಲ್ಲಿ ನಂದಿ ರಥಯಾತ್ರೆಯ ಒಂದು ನಂದಿಗಳ ಭವ್ಯ ಮೆರವಣಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇದರ ನೇತಾರವನ್ನು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆಯ ಅಭಿಯಾನ ತಂಡದ ಆಶ್ರಯದ ಜೊತೆಗೆ ಮತ್ತು ಶ್ರೀಲಕ್ಷ್ಮಿ ಗೋಮಾತಾ ಮಂದಿರ ಪಂಚಗವ್ಯ ಉತ್ಪನ್ನ ಕೇಂದ್ರ ಬಿಂಡಿಗನವಿಲೆ ಇದರ ನೇತೃತ್ವದಲ್ಲಿ ಗೋಸೇವಾ ಗತಿವಿಧಿ ವಿಭಾಗ ಮೈಸೂರು ವಿಭಾಗ ಇದರ ಆಶ್ರಯದಲ್ಲಿ ಬಿಂಡಿಗನವಿಲೆ ಗ್ರಾಮದಲ್ಲಿ ನಂದಿಗಳ ಭವ್ಯ ಮೆರವಣಿಗೆ ಜೊತೆಗೆ ಅಗ್ನಿಹೋತ್ರವನ್ನು ಮಾಡುವುದು, ವಿಷ್ಣು ಸಹಸ್ರನಾಮ ಪಠಣ ಜೊತೆಗೆ ಕೋಪರೇಟಿವ್ ಸೊಸೈಟಿ ಮಲೆನಾಡು ಗಿಡ್ಡ ಗವ್ಯೋತ್ಪನ್ನಗಳ ಕೋಪರೇಟಿವ್ ಸೊಸೈಟಿಯನ್ನು ಉದ್ಘಾಟನೆ ಮಾಡ್ತಿದ್ದೀವಿ.
ಗೋ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಚಾಲಕ ಮಳವಳ್ಳಿ ಮಂಜುನಾಥ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ, ಪಶು ಇಲಾಖೆ, ಸಂಘ ಸಂಸ್ಥೆಗಳು ಪ್ರಾಂತೀಯ ತಳಿಗಳ ಬಗ್ಗೆ ಆಸಕ್ತಿ ತೋರದೆ ಕ್ಷೀರ ಕ್ರಾಂತಿಯ ಬದಲಿಗೆ ರೋಗ ಕ್ರಾಂತಿ ಪ್ರಾರಂಭವಾಗಿದೆ. ಸದರಿ ತಳಿಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಸರ್ಕಾರ ದೇಶಿ ಹಾಗೂ ಪ್ರಾಂತೀಯ ತಳಿಗಳ ಬಗ್ಗೆ ಪಠ್ಯ ಪುಸ್ತಕಗಳಲ್ಲಿ ಸೇರಿಸುವಂತೆ ಒತ್ತಾಯಿಸಿದರು.
ದೇಶಿ ಹಸುಗಳನ್ನು ಉಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲೂ ಪತ್ರಕರ್ತರಾಗಿ ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸ್ತಾ ಇರುವಂಥ ನಿಮ್ಮದು ಒಂದು ಹೊಣೆಗಾರಿಕೆ ಜಾಸ್ತಿ ಇದೆ. ಸುಮಾರು 30ಕ್ಕೂ ಹೆಚ್ಚು ದೇಶೀಯ ತಳಿಗಳು ನಶಿಸಿ ಹೋಗಿವೆ. ಅದನ್ನ ಈಗ ಸಂರಕ್ಷಣೆ ಮಾಡಬೇಕು ಅಂದ್ರೂ ಸಂರಕ್ಷಣೆ ಮಾಡ್ಲಿಕ್ಕಾಗಲ್ಲ, ನಶಿಸಿ ಹೋಗಿವೆ. ಇನ್ನು ಉಳಿದುಕೊಂಡಿರುವಂಥ ಇನ್ನು ಕೆಲವಾರು ಇಂತಹ ಅತ್ಯಂತ ಅಮೂಲ್ಯವಾದಂಥ ಔಷಧಿಯ ಗುಣ ಇರುವಂಥ ಕ್ಯಾನ್ಸರ್ ಚಿಕಿತ್ಸೆಯನ್ನು ಇವತ್ತು ಕ್ಯಾನ್ಸರ್ ಚಿಕಿತ್ಸೆಗೆ ಇವತ್ತು ಗೋಮೂತ್ರದಿಂದ ಕ್ಯಾನ್ಸರ್ ಚಿಕಿತ್ಸೆಯನ್ನು ಕೊಡ್ಬೋದು ಅನ್ನುವಂಥದ್ದನ್ನು ನಾವು ಸೈಂಟಿಫಿಕಲಿ ಪ್ರೂವ್ ಮಾಡಿರುವಂಥದ್ದು. ಇಂತಹ ಬಹುಪಯೋಗಿ ಮನುಷ್ಯನಿಗೆ ಉಪಯೋಗ ಆಗುವಂಥ, ಆತನ ಆರೋಗ್ಯಕ್ಕೆ ಮತ್ತು ಅವನ ಆರ್ಥಿಕ ಮೂಲಕ್ಕೆ ಎಲ್ಲದಕ್ಕೂ ಉಪಯೋಗ ಆಗುವಂಥ.
ಸುದ್ದಿಗೋಷ್ಠಿಯಲ್ಲಿ ಭಜರಂಗ ಸೇನೆಯ ಮಂಜುನಾಥ್ ಹಾಜರಿದ್ದರು.